ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಎಲ್ಲರ ಗಮನ ಸೆಳೆದಿರುವಂತಹ ಧರ್ಮಸ್ಥಳ ನೂರಾರು ಶವಗಳನ್ನು ಹೂತಿರುವ ಆರೋಪದ ಕೇಸ್ ಇದೆಯಲ್ವಾ, ಅದರಲ್ಲಿ ಮೆಗಾ ಡೆವಲಪ್ಮೆಂಟ್ ಆಗ್ತಾ ಇದೆ. ಒಂದು ಕಡೆ ರಾತ್ರೋರಾತ್ರಿ ಜಟಾಪಟಿ, ಕೇಸ್ ಮೇಲೆ ಕೇಸು, ಆ ಕಡೆ ಈ ಕಡೆ ಗುಂಪು ಮುಗಿಬಿದ್ದಿದ್ದೆಲ್ಲ ಗಮನಿಸಿರ್ತೀರಿ ನೀವು. ಈಗ ಒಂದು ವಿಷಯ ಸದ್ದಾಗ್ತಾ ಇದೆ, ವರದಿ ಆಗ್ತಾ ಇದೆ. ಏನಪ್ಪ ಅಂತ ಕೇಳಿದ್ರೆ, ಆತ ತಂದ ಬುರುಡೆ, ಆತ ಫಸ್ಟು ಬುರುಡೆ ಹಿಡ್ಕೊಂಡು ಬಂದು ಒಂದು ನಾಲ್ಕು ಮೂಳೆ ಹಿಡ್ಕೊಂಡು ಬಂದಲ್ವಾ ಕೇಸ್ ದಾಖಲಿಸಿರೋದು. ಆತ ತಂದ ಮೂಳೆಯ ಬಿಗ್ ಸೀಕ್ರೆಟ್ ಔಟ್ ಆಗಿದೆಯಾ ಈಗ? ಹಾಗಾದರೆ ಆ ವಿಚಾರ ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡುವಂಥದ್ದ. ಇವತ್ತು 13ನೇ ಪಾಯಿಂಟ್ ಸುತ್ತ ಎಲ್ಲರ ಚಿತ್ತ ನೆಟ್ಟಿದೆ. ಈಗ SIT ಒಂದು ಮಹತ್ವದ ತೀರ್ಮಾನ ತಗೊಂಡಂಗೆ ಕಾಣಿಸ್ತಾ ಇದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬುರುಡೆ ರಹಸ್ಯ ಈಗ ಬೆಚ್ಚಿ ಬೀಳಿಸುವಂತಿದೆ. ಈ ಕೇಸ್ನಲ್ಲಿ ಎಲ್ಲವನ್ನೂ ಕೂಡ ಅಲ್ಲೋಲ ಕಲ್ಲೋಲ ಮಾಡುತ್ತಾ ಈ ಬುರುಡೆ ಸೀಕ್ರೆಟ್ ಹಾಗಾದ್ರೆ ಅನ್ನೋದು ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಕ್ವಿಕ್ ಆಗಿ ಅಪ್ಡೇಟ್ಸ್ ನೋಡ್ಬಿಡೋದಾದ್ರೆ, ನಿನ್ನೆ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ, ಮಾಧ್ಯಮ ವರದಿಗಾರರ ಮೇಲೆ ಹಲ್ಲೆ, ಆ ಕಡೆಯವ್ರು ಈ ಕಡೆಯವ್ರ ಮೇಲೆ, ಈ ಕಡೆಯವ್ರು ಆ ಗುಂಪಿನ ಮೇಲೆ ಅಂದ್ಕೊಂಡು ಮುಗಿಬಿದ್ದಿದ್ದು, ಲಾಠಿ ಚಾರ್ಜ್ಗೂ ಕೂಡ ಕದಲಿಲ್ಲ, ಸಿಕ್ಕಾಪಟ್ಟೆ ಗಲಾಟೆ ಆಯಿತು. ಇದು ಯಾಕೋ ಬೇರೆ ಆಯಾಮ ಪಡ್ಕೊಳ್ತಿದೆ, ಅನವಶ್ಯಕ ಅಲ್ವಾ ಇದು? ಯಾಕೆ ಯಾರು ಯಾರನ್ನ ಹೊಡಿಬೇಕಿಲ್ಲಿ? SIT ಅವರು ತನಿಖೆ ಮಾಡ್ತಿದ್ದಾರೆ, ಸರ್ಕಾರಕ್ಕೆ ಈ ಜವಾಬ್ದಾರಿ ಕೊಡಲಾಗಿದೆ. ಹಾಗೂ SIT ಮೇಲೆ ಯಾರಿಗಾದ್ರೂ ಅನುಮಾನ ಇದ್ರೆ ಅದನ್ನ ಸರ್ಕಾರದ ಜೊತೆಗೆ ಚರ್ಚೆ ಮಾಡಬೇಕು, ಪ್ರಶ್ನೆ ಮಾಡಬೇಕು. ಬಿಟ್ರೆ ಈ ರೀತಿ ಹೊಡೆದಾಟದಿಂದ ಕೇಸ್ ತಪ್ಪು ಸಂದೇಶಗಳು ರವಾನೆ ಆಗಬಹುದೇ ಬಿಟ್ರೆ ಅಲ್ಲ, ಸಿಗೋ ಲಾಭ ಏನೂ ಇಲ್ಲ. ಒಟ್ಟಿನಲ್ಲಿ ಆಗ್ತಿದೆ, ಏನೇನೋ ವಿಚಿತ್ರವಾದ ಬೆಳವಣಿಗೆಗಳಾಗ್ತಿದ್ದಾವೆ. ಯಾರ್ಯಾರು ಈ ಕೇಸ್ನಲ್ಲಿ ಏನೇನು ಲಾಭವನ್ನ ಪಡ್ಕೊಳ್ಳೋ ನಿರೀಕ್ಷೆಯಲ್ಲಿದ್ದಾರೋ ಗೊತ್ತಿಲ್ಲ. ಇದ್ರ ನಡುವೆ ನೋಡಿ, ಇವತ್ತು 13ನೇ ಪಾಯಿಂಟ್ ಅಗಿಬೇಕು. ಅಗಿಯೋದು ಸುಲಭ ಇಲ್ಲ, ಪಕ್ಕದಲ್ಲಿ ಡ್ಯಾಮ್ ಇದೆ, ಅಲ್ಲೆಲ್ಲ ವಿದ್ಯುತ್ ಕಂಬ ಅದು ಇದು ಅಂದ್ಕೊಂಡು ಸಿಕ್ಕಾಪಟ್ಟೆ ಕಷ್ಟ ಇದೆ ಆ ಪಾಯಿಂಟನ್ನು ಅಗಿಯೋದು. ಆಗದ ಬಿಟ್ಟರೆ ಆತ ಹೇಳ್ದಂಗೆ 15-20 ಶವ ಅಲ್ಲಿ ಹೂತಿದ್ದೀನಿ ಅಂತ ಹೇಳ್ತಾ ಇರೋದು. ಬಟ್ ಇದುವರೆಗೂ ಆತ ಹೇಳಿದ ಮಲ್ಟಿಪಲ್ ಬಾಡೀಸ್ ಇದೆ ಅಂತ ಹೇಳಿದ ಪಾಯಿಂಟಲ್ಲಿ ಏನೂ ಸಿಕ್ಕಿಲ್ಲ. ಸೊ ಇಲ್ಲಿ ಸಿಗತ್ತಾ ಇಲ್ವೋ ಗೊತ್ತಿಲ್ಲ. ಪ್ರವಾಹ ಕೊಚ್ಕೊಂಡು ಹೋಗಿದೆ ಅಂತ ಒಂದಿಷ್ಟು ಮಾತುಗಳು ಕೇಳಿ ಬರ್ತಿವೆ, ಅಲ್ಲಿ ಏನೂ ಸಿಗಲ್ಲ, ಕಷ್ಟ ಇದೆ ಅಲ್ಲೆಲ್ಲ ಸಿಗೋದು ಅಂತ. ಆದ್ರೆ ಅಗಿಬೇಕು, ಅಗಿಯೋಕೆ ಪರಿಸ್ಥಿತಿ ಪೂರಕವಾಗಿಲ್ಲ. ಅದು ವೆರಿ ಡೇಂಜರಸ್ ಆ ಪ್ರದೇಶಕ್ಕೆ ಅಗಿಯೋದು, ನೀರು ತುಂಬ್ಕೊಂಡು ಬಿಡುತ್ತೆ ಡ್ಯಾಮ್ ಇರೋದ್ರಿಂದಾಗಿ ಅಂತ ಹೇಳ್ತಿರೋದು ಎಕ್ಸ್ಪರ್ಟ್ಸು. ಸೊ ಇವತ್ತೇನೋ GPR ಬಳಸ್ತಾರೆ, ಗ್ರೌಂಡ್ ಪೆನೆಟ್ರೇಟಿಂಗ್ ರಾಡಾರ್ ಬಳಸ್ತಾರೆ ಅಂತ ಹೇಳಲಾಗ್ತಿದೆ. ತರಿಸ್ಕೊಂಡಿದ್ದಾರಾ? ತರಿಸ್ಕೊಂಡಿದ್ರು ಅದ್ರ ಕ್ವಾಲಿಟಿ ಏನು? ಪ್ರೈವೇಟ್ ಕಂಪನಿಗಳ ಬಳಿ ಇವೆ ಮತ್ತು ಗೌರ್ಮೆಂಟ್ ವ್ಯಾಪ್ತಿಯಲ್ಲೂ ಕೂಡ ಕೆಲವು ಕಡೆ ಇರುತ್ತೆ. ಸೊ ಯಾವುದನ್ನು ತರಿಸ್ಕೊಂಡಿದ್ದಾರೆ, ಎಷ್ಟು ಕೆಪಾಸಿಟಿ, ಎಷ್ಟು ಆ್ಯಕ್ಯುರಸಿ ಕೊಡುವಂಥ ಡಿವೈಸ್ ತರಿಸಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ತುಂಬ ವೆರೈಟಿಗಳಿರೋದ್ರಿಂದ ಸೊ ನೋಡ್ಬೇಕು ಇವತ್ತು.
ಇನ್ನು ದೂರುದಾರ ತಂದಿದ್ದ ಮೂಳೆ, ಬುರುಡೆ ಮತ್ತೆ 2-3 ಮೂಳೆ ತಂದಿದ್ದಲ್ಲ ಆತ ಕಂಪ್ಲೇಂಟ್ ಕೊಡುವಾಗ ನೂರಾರು ಶವಗಳನ್ನು ಹೂತಿದ್ದೀನಿ, ಅದರಲ್ಲಿ ಮಹಿಳೆಯರ ಶವಗಳೇ ಹೆಚ್ಚು, ಮತ್ತು ಮಕ್ಕಳದ್ದು ಅಪ್ರಾಪ್ತರದ್ದು ಅಂತೆಲ್ಲ ಹೇಳಿದ್ದು, 2-3 ಪ್ರಕರಣ ಉಲ್ಲೇಖ ಮಾಡಿದ್ದ. ಆ ಮೂಳೆ ಯಾಕೆ ತಂದೆ ಅಂತ ಕೇಳಿದ್ರೆ, ನನಗೆ ಬೇರೆ ದಾರಿ ಇರಲಿಲ್ಲ, ನನ್ನನ್ನು ನಂಬಲ್ವಲ್ಲ ಜನ, ಹಾಗಾಗಿ ತರಬೇಕಾಯ್ತು ಅಂತ ಹೇಳಿದ್ದ. ಬಟ್ ಗೊತ್ತಿಲ್ಲ ನಂಗೆ ಈ ಬಗ್ಗೆ ಆತ ಪರ್ಟಿಕ್ಯುಲರ್ ಆಗಿ ಇದು ಇಂಥ ಮಹಿಳೆಯ ದೇಹದ ಮೂಳೆ ಅಂತ ಹೇಳಿದ್ನೋ ಇಲ್ವೋ. ಆದರೆ ಈಗ FSL report ಅದ್ರದ್ದು ರೆಡಿ ಆಗಿದೆ ಅಂತ ಸುದ್ದಿ ಕೇಳಿ ಬರ್ತಿದೆ, ವರದಿಗಳು ಹೊರಬರ್ತಿವೆ. ಬಟ್ SIT ಅಂತೂ ಇದು ಯಾವುದ್ರ ಬಗ್ಗೆ ಅಧಿಕೃತವಾಗಿ ಮಾಹಿತಿ ಅಥವಾ ಪ್ರೆಸ್ ರಿಲೀಸನ್ನು ಮಾಡಿಲ್ಲ. ಸೊ 100% ಖಚಿತವಾದ SITಯ ಮೂಲಕ ಬರಬೇಕಾದ ಮಾಹಿತಿ ಬಂದ್ಮೇಲೆ ಗೊತ್ತಾಗುತ್ತೆ. ಈಗ ಸಿಗ್ತಿರೋ ಮೂಲಗಳ ಮಾಹಿತಿಯ ಪ್ರಕಾರ ವರದಿಗಳು ಪ್ರಸಾರ ಆಗ್ತಿರೋದು, ಹೊರಗಡೆ ಸದ್ದು ಮಾಡ್ತಿರೋದು ಏನಪ್ಪಾ ಅಂತ ಕೇಳಿದ್ರೆ, ಆ ಬುರುಡೆ FSL report ready ಆಗಿದೆ ಮತ್ತದು ಮಹಿಳೆದೇ ಅಲ್ಲ ಅಂತ ಕೇಳಿ ಬರ್ತಿರೋದು. 30-35 ವರ್ಷ ಪ್ರಾಯದ ಪುರುಷನ ದೇಹದ ಮೂಳೆಗಳವು ಬುರುಡೆ ಅಂತ ಕೇಳಿ ಬರ್ತಿದೆ. ಚರ್ಚೆಗಳು ಜೋರಾಗಿದೆ ಇದ್ರ ಸುತ್ತ. ಹಾಗಾಗಿ ಈತ ಹೇಳಿದ ಪ್ರಕಾರ ಮಹಿಳೆಯರ ದೇಹ ಇದುವರೆಗೂ ಸಿಕ್ಕಿಲ್ಲ. 6ನೇ ಪಾಯಿಂಟಲ್ಲಿ ಒಂದು ಸಿಕ್ಕಿದೆ, ಮೇಲ್ನೋಟಕ್ಕೆ ಅದು ಪುರುಷಂದು ಅಂತ ಹೇಳ್ತಿದ್ದಾರೆ. ಬಟ್ ಅಷ್ಟು ಬೇಗ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅದು ಪೀಸ್ ಪೀಸ್ ಮೂಳೆಗಳು ಸಿಕ್ಕಿರೋದು, ಮಹಿಳೆದ ಪುರುಷಂದ ಅಂತ ಮೇಲ್ನೋಟಕ್ಕೆ ಹೇಳೋ ರೀತಿ ಸ್ಟ್ರಕ್ಚರ್ ಇಲ್ಲ. ಅಸ್ಥಿ ಪಂಜರದ ಸ್ಟ್ರಕ್ಚರ್ ಇದ್ರೆ ಹೇಳ್ಬೋದಿತ್ತು, ಆ ರೀತಿ ಇಲ್ಲ, ಅದಿನ್ನೂ ಖಚಿತ ಆಗಬೇಕು. ಇನ್ನು ಲಾಯರ್ ಹೇಳ್ತಿರೋದು ಮೊನ್ನೆ ಆ ಗುಡ್ಡದ ಮೇಲೆ, ಬಂಗ್ಲೆ ಗುಡ್ಡದಲ್ಲಿ 3 ಸಿಕ್ಕಿದೆ, ಅದರಲ್ಲಿ ಒಂದು ಮಹಿಳೆದು ಅಂತ. ಅದ್ರ ಬಗ್ಗೆನೂ SIT ಅಂತೂ ಇನ್ನು ಇದುವರೆಗೆ ಯಾವುದೇ ಖಚಿತ ಮಾಹಿತಿ ಸಿಕ್ಕಿಲ್ಲ, ಕೊಟ್ಟಿಲ್ಲ. ಈಗ ಆತ ತಂದ ಬುರುಡೆ ಫಸ್ಟ್ ಎಲ್ಲಿಂದ ಶುರು ಆಯ್ತಲ್ಲ, ಆ ಬುರುಡೆದು ಕೂಡ ಮಹಿಳೆದಲ್ಲ ಅಂತ ಹೇಳಲಾಗ್ತದೆ. ಅದನ್ನು SIT confirm ಮಾಡಬೇಕು. ಅದು ಮಹಿಳೆದಲ್ಲ ಅಂದ್ರೆ ಈತ ಕೊಡ್ತಿರೋದು ಹೇಳ್ತಿರೋದು ಎಲ್ಲ ಸುಳ್ಳು ಅನ್ನೋ ರೀತಿಯಲ್ಲಿ ಆಗ್ಬಿಡುತ್ತೆ. ಇವತ್ತು 13ನೇ ಪಾಯಿಂಟಲ್ಲೂ ಏನೂ ಸಿಗದೆ ಹೋದ್ರೆ ಮತ್ತೆ 17 ಪಾಯಿಂಟ್ ಮಾರ್ಕ್ ಮಾಡ್ತಾರೆ. ಜಯಂಟಿ ಹೇಳಿದ್ದು, ಇನ್ನು 2 ಜನ 3 ಜನ ಎಲ್ಲ ಬಂದಿದ್ದಾರೆ, ನಾವು ನೋಡಿದ್ದೀವಿ, ನಮ್ಮನ್ನು ಕನ್ಸಿಡರ್ ಮಾಡಬೇಕು ಅಂತ ಅವ್ರು ಹೇಳಿದ್ದು, ಎಲ್ಲವನ್ನೂ ಆಗಿಬೇಕಾಗಿ ಬರಬಹುದು. ಬಹಳ ಲಾಂಗ್ ಪ್ರಾಸೆಸ್ ಆಗುತ್ತೆ ಇದು. ಆದರೆ ಜನಕ್ಕೂ ಕೂಡ ನಂಬಿಕೆ ಹೋಗೋ ರೀತಿಯಲ್ಲಿ ಆಗ್ಬಿಡುತ್ತೆ ಈ ಸಾಕ್ಷಿದಾರನ ಮೇಲೆ. ಈತ ಹೇಳಿದ ಪಾಯಿಂಟಲ್ಲಿ ಎಲ್ಲೂ ಸಿಗ್ತಿಲ್ಲ ಅಂದ್ರೆ ಕಲ್ಲೇರಿ ಪಾಯಿಂಟಲ್ಲಿ ಆಗದು ಅಲ್ಲೇನಾದರೂ ಸಿಗುತ್ತಾ ಅನ್ನೋದೊಂದು ದೊಡ್ಡ ನಿರೀಕ್ಷೆ ಇದೆ. ಪಾಯಿಂಟ್ ನಂಬರ್ 13 ಯಾಕೋ ಈಗಲೇ ನಿರೀಕ್ಷೆ ಕಳ್ಕೊಂಡಂಗೆ ಕಾಣಿಸ್ತಿದೆ. ಅಲ್ಲಿ ಸೈಡಿಗಿರೋ ರೋಡ್ ಸೈಡಿಗಿರೋದು ಅಲ್ಲೆಲ್ಲ ಪ್ರವಾಹ ಉಕ್ಕು ಹರಿದಿದೆ ಬೇಕಾದಷ್ಟು ಸಲ. ಸೊ ಅಲ್ಲೇನೂ ಇರೋಕ್ಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ತಿರೋದು. ಸೊ GPR ಒಂದು ಬಳಸಿ ಆ ಕಡೆ ಈ ಕಡೆ ಎಲ್ಲಾದರೂ ಹೋಗಿ ಕೂತ್ಕೊಂಡಿದ್ರೆ ಸಿಕ್ಕಿದ್ರೆ ಅನ್ನೋದಷ್ಟೇ ಈಗ ಉಳ್ಕೊಂಡಿರೋದು. ಸೊ ಈ ಅಪರಿಚಿತ ಸಾಕ್ಷಿದಾರ ತಂದ ಮೂಳೆಯ ಬಗ್ಗೆ ಆತ ಏನು ಮಾಹಿತಿ ಕೊಟ್ಟಿದ್ದ ಅನ್ನೋದು ಗೊತ್ತಾದರೆ ಬಹುಶಃ ಈಗ FSL report ಮಹಿಳೆದಲ್ಲ ಅದು ಪುರುಷಂದು ಅಂತ ಹೇಳ್ತಾ ಇದ್ದಿದ್ದೆ ಖಚಿತ ಮಾಹಿತಿ ಆದರೆ ಕೇಸಲ್ಲೊಂದು ಮಹತ್ವದ ತಿರುವಾಗತ್ತೆ. ಹಾಗಾದ್ರೆ ಆತ ಮೂಳೆ ಎಲ್ಲಿಂದ ತಂದ ಪ್ರಶ್ನೆ ಅವತ್ತೇ ಉಟ್ಕೊಂಡಿತ್ತು. ಸರಿ, ಆತನಿಗೆ ಅಷ್ಟು ಈಸಿಯಾಗಿ ಬುರುಡೆ ಮೂಳೆ ಸಿಕ್ತು, ಈಗ ಇಷ್ಟ ಆಗಿದ್ರು ಯಾಕೆ SIT ಅವ್ರಿಗೆ ಸಿಗ್ತಾನೇ ಇಲ್ಲ ಮೂಳೆ ಅನ್ನೋದ್ರ ಬಗ್ಗೆ. ಇದ್ರ ನಡುವೆ ಜಯಂತಿ ಬಂದು ಅಧಿಕಾರಿ ವಿರುದ್ಧನೇ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾಗಿದೆ. ಸೊ 2015ರವರೆಗೂ 95ರಿಂದ 15ರವರೆಗಿನ ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡಿದವರು, ಔಟ್ ಪೋಸ್ಟಲ್ಲಿ ಇದ್ದವರು, ಅವ್ರದ್ದೆಲ್ಲ ಡೀಟೇಲ್ಸನ್ನು ಈಗ SIT inspector collect ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿಯಿಂದ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ತಿದ್ದಾರೆ. ವಕೀಲರಂತೂ ದೂರಿನ ಮೇಲೆ ದೂರು, ಆರೋಪದ ಮೇಲೆ ಆರೋಪ ಅವ್ರದ್ದು ಕೇಳಿ ಬರ್ತಿದೆ. ಸುಜಾತಾ ಭಟ್ ಪರ ವಕೀಲರದ್ದು ಕೃತಕವಾಗಿ GPR ಅಭಾವ ಸೃಷ್ಟಿಸ್ತಿದ್ದಾರೆ ಮತ್ತು ಕೆಲವೊಂದೆಲ್ಲ ವಿಚಾರ ಹೊರಗಡೆ ಬರ್ತಿಲ್ಲ ಅನ್ನೋ ಥರದಲ್ಲಿ ಗೊತ್ತಿಲ್ಲ. ಆರೋಪ ಪ್ರತ್ಯಾರೋಪಗಳಂತೂ ತುಂಬಾ ಇವೆ. ಈಗ ಮಂಜುನಾಥ್ ಗೌಡ ವಿರುದ್ಧ ಆರೋಪ ಬಂತು, ಬಟ್ ಅವರು ಇದ್ದಾರೆ ಟೀಮಲ್ಲಿ. ಮತ್ತು ಜಿತೇಂದ್ರ ದಯಾಮ ಅವರೇ ದಕ್ಷ ಅಧಿಕಾರಿ ಎಲ್ಲ ಅವ್ರು ಎಡವಟ್ಟುಗಳನ್ನು ಮಾಡಿದ್ರು ಅನ್ನೋ ರೀತಿಯಲ್ಲಿ ಕೆಲವರು ಆರೋಪ ಮಾಡ್ತಿದ್ದಾರೆ. ಸರ್ಕಾರ ಅಂತೂ ಇದೆಲ್ಲ ವಿಚಾರಗಳನ್ನು ಗಮನಿಸ್ತಾ ಇದ್ದು ಕ್ಷಣ ಕ್ಷಣದ ಅಪ್ಡೇಟ್ ಪಡ್ಕೊಳ್ತಿದೆ.
ಅಲ್ಲಿ ನಿನ್ನೆ ದಿವಸ ಎರಡು ಗುಂಪುಗಳ ಮಧ್ಯೆ ಘರ್ಷಣೆ ಆಗಿದೆ ಅಂತೇಳಿ ವರದಿ ಬಂದಿದೆ. ಅದು ಯಾಕಾಗಿದೆ, ಯಾರು ಕಾರಣಕರ್ತರು ಮತ್ತು ಅವ್ರ ಉದ್ದೇಶ ಏನಿದೆ, ಎರಡು ಗುಂಪಿನ ಉದ್ದೇಶ ಏನಿದೆ ಅಂತೇಳಿ ಅದನ್ನೆಲ್ಲ ಪರಿಶೀಲನೆ ಮಾಡಿ ತನಿಖೆ ಮಾಡಿ ವರದಿ ಕೊಡಬೇಕು ಅಂತ ಹೇಳಿ ಹೇಳಿದ್ದೇನೆ. ಇದು ಒಂದು ರೀತಿಯಲ್ಲಿ ಏನೋ ಒಂದು ಸಂಘರ್ಷ ಅಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಏನಕ್ಕೆ ಆಗ್ತಾ ಇದೆ ಗೊತ್ತಿಲ್ಲ ನಮ್ಗೆ. ಅವರು ಅಲ್ಲಿನ ಜನಸಮುದಾಯ SIT ಮಾಡಬೇಕು ಅಂತ ಹೇಳಿ ನಮಗೆ ಒತ್ತಾಯ ಮಾಡಿದರು. ನಾವು ಅದನ್ನು ಬಹಳ ಎಚ್ಚರಿಕೆಯಿಂದ ಪರಿಶೀಲನೆ ಮಾಡಿ SITಯನ್ನು ಮಾಡಿದ್ವು. ಆ ವ್ಯಕ್ತಿ ಯಾರು ಇಲ್ಲಿ ಕೊಲೆ ಆಗಿದೆ, ನಾನೇ ಅನೇಕ ಶವಗಳನ್ನು ಬರಿ ಮಾಡಿದ್ದೀನಿ ಅಂತೆಲ್ಲ ಹೇಳ್ಕೊಂಡಿದ್ದ. ಆ ವ್ಯಕ್ತಿ ಜುಡಿಷಿಯರಿ ಮುಂದೆ, ಅಂದರೆ ಮ್ಯಾಜಿಸ್ಟ್ರೇಟರ್ ಮುಂದೆ 164 ಸ್ಟೇಟ್ಮೆಂಟ್ ಮಾಡುವಾಗ ಅವನು ಏನು ಹೇಳಿದ್ದಾನೆ ಅದನ್ನೆಲ್ಲ ತನಿಖೆ ಮಾಡಬೇಕು ಅಂತ ಹೇಳಿ ಮೆಜಿಸ್ಟೀರಿಯಲ್ ಇನ್ಸ್ಟ್ರಕ್ಷನ್ಸು ಇತ್ತು. ಮತ್ತು ನಾವು ಕೂಡ ಸಾರ್ವಜನಿಕವಾಗಿ ಅದನ್ನೆಲ್ಲ ಭಾಳ ಗಂಭೀರವಾಗಿ ಪರಿಗಣಿಸಿ SITಯನ್ನು ಮಾಡಿದೆವು. ಅವರು 13 ಸ್ಥಳದಲ್ಲಿ ಅವರು ಐಡೆಂಟಿಫೈ ಮಾಡಿ ಈ 13 ಸ್ಥಳಗಳಲ್ಲಿ ಹೆಣಗಳನ್ನು ಊತಾಕಿದೆ ಅಂತ ಹೇಳಿ ಅವರ ಹೇಳಿಕೆ ಇತ್ತು. ಅದರ ಪ್ರಕಾರನೇ ನಾವು SITನವರು ಆ 13 ಸ್ಥಳಗಳಲ್ಲೂ ಕೂಡ ತೆಗೆದಿದ್ದಾರೆ. 6ನೇ ಸ್ಥಳದಲ್ಲಿ ಒಂದು ಗಂಡಸಿನ ಅಸ್ಥಿಪಂಜರ ಸಿಕ್ಕಿದ್ದನ್ನು ತಾವೆಲ್ಲ ರಿಪೋರ್ಟ್ ಮಾಡಿದ್ದೀರಿ ಈಗಾಗಲೇ. ಮತ್ತು 13 ಸ್ಥಳಕ್ಕೆ ಹೋದಾಗ ಕೂಡ ಎಲ್ಲೂ ಸಿಗಲಿಲ್ಲ ಅನ್ನುವಂಥದ್ದು, ಅದು ಹೊರತುಪಡಿಸಿ ಬೇರೆ ಎಲ್ಲೋ ಗುಡ್ಡದಲ್ಲಿ ಒಂದಷ್ಟು ಮೂಳೆಗಳು ಸಿಕ್ಕಿದೆ ಅನ್ನುವಂಥದ್ದು, ಅದನ್ನು ಕೂಡ ಎಲ್ಲ ಸೀಲ್ ಮಾಡಿ FSLಗೆ ಕಳಿಸ್ತಕ್ಕಂಥ ಕೆಲಸ SITನವರು ಮಾಡಿದ್ದಾರೆ.
ಇದರ ಹಿನ್ನೆಲೆಯಲ್ಲಿ ಅಥವಾ ಇದಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಎರಡು ಗುಂಪುಗಳಾಗಿ ಘರ್ಷಣೆ ನಿನ್ನೆ ದಿವಸ ಆಗಿದೆ. ಕೇಸ್ ಕೊಟ್ಟಿದ್ದಾರೆ, ಕೌಂಟರ್ ಕೇಸ್ ಕೊಟ್ಟಿದ್ದಾರೆ. ಆ ಕೇಸ್ಗಳನ್ನೆಲ್ಲ ರಿಜಿಸ್ಟರ್ ಮಾಡಿ ಅಂತ ಕೂಡ ಹೇಳಿದ್ದೇವೆ. ಅದನ್ನ ರಿಜಿಸ್ಟರ್ ಮಾಡಿಕೊಂಡು ತನಿಖೆ ಮಾಡ್ತಾರೆ.
ಅನುಚೇತ್ ಅವರಿದ್ದಾರೆ, ಮೊಹಾಂತಿ ಅವರಿದ್ದಾರೆ. ಈಗ ದೂರುದಾರ ಸ್ವಲ್ಪ ತಡ ಆಯಿತು, ಇವತ್ತು ಬಂದಿಲ್ಲ, ಇನ್ನೂ ತಲುಪಿಲ್ಲ ಅಂತ ಹೇಳಲಾಗ್ತಿತ್ತು, ಗೊತ್ತಿಲ್ಲ ಈಗೇನಾಗಿದೆ ಸ್ಪಾಟ್ ರಿಪೋರ್ಟ್ ಅಂತ ನೋಡಬೇಕು. ಇವತ್ತು 13ನೇ ಪಾಯಿಂಟ್ ಆಗಿತ್ತಾರ ಅಥವಾ ಬೇರೆ ಪಾಯಿಂಟ್ಗಳನ್ನು ಮಾರ್ಕ್ ಮಾಡುವಂಥ ಕೆಲಸ ಆಗುತ್ತಾ? GPR ಬಳಸಿ ಏನು ಅಲ್ಲಿ ಡಿಟೆಕ್ಟ್ ಆಗಿಲ್ಲ ಅಂದರೆ ಸುಮ್ಮನೆ ರಿಸ್ಕ್ ತೊಗೊಂಡು ಅಲ್ಲಿ ಆಗದು ಡ್ಯಾಮೇಜ್ ಮಾಡೋದು ಬೇಡ ಅಂತ ನಿರ್ಧಾರ ಮಾಡ್ತಾರಾ? ಬಹಳಷ್ಟು ಗೊಂದಲ ಕೆಡವೆ ಮಾಡಿಕೊಡ್ತಿದೆ ಇತ್ತೀಚಿನ ಬೆಳವಣಿಗೆಗಳಂತೂ. ಒಂದು ರೀತಿಯಲ್ಲಿ ವಿಘ್ನದ ಮೇಲೆ ವಿಘ್ನ ಅಂತಾರಲ್ಲ, ಹಂಗಾಗ್ತಿದೆ ಪರಿಸ್ಥಿತಿ. ಅದರ ನಡುವೆ ಜಟಾಪಟಿಗಳು ಬೇರೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.